ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಒಂದು ಎಂಬ್ರಾಯ್ಡ್ರಿ ವರ್ಕಿಂದ ಬ್ಲೌಸ್ನ ನೋಡೋಣ ಬನ್ನಿ. ಇದರಲ್ಲಿ ಏನಪ್ಪ ಡಿಫ್ರೆನ್ಸ್ ಅಂತಂದರೆ, ನಾನು ಸ್ಯಾರಿ ವಿತ್ ಬ್ಲೌಸ್ ಎರಡೂ ಕೂಡ ಸೇಮ್ ಇರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇದು ಡಿಫ್ರೆಂಟಾಗಿ ಕಾಣಬೇಕು, ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೆ ನಾನು ಕಾಪರ್ ಕಲರು ತೋಳಲ್ಲಿ ಬಾರ್ಡ್ರ್ ಇದೆಯಲ್ಲ, ಆ ಡಿಸ್ ಆ ಕಲರ್ನೇ ಯೂಸ್ ಮಾಡ್ಕೊಂಡು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿದ್ದೀನಿ. ಸಿಂಗಲ್ಲು ಫ್ಲವರು ಮತ್ತು ಸ್ಲೀವ್ಸಿಗೆ ಡಬಲ್ ಫ್ಲವರ್ ಬರೋ ಥರ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಿದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿದೆ. ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಕೆಲವ್ರಿಗೆ ಏನಾಗುತ್ತೆ, ಸ್ಯಾರಿ ಮತ್ತು ಬ್ಲೌಸ್ ಎರಡು ಒಂದೇ ಥರ ಬಂದಾಗ ಇಷ್ಟ ಸ್ಯಾರಿ ಇಷ್ಟ ಆಗಿರುತ್ತೆ, ಆದರೆ ಬ್ಲೌಸ್ ಡಿಫ್ರೆನ್ಸ್ ಡಿಫ್ರೆಂಟ್ ಇಲ್ಲಲ್ಲ ಅಂತ ಬೇಜಾರು ಮಾಡ್ಕೊತಾ ಇರ್ತಾರೆ. ಆ ರೀತಿ ಇದ್ದಾಗ ನಾವು ಬಾರ್ಡ್ರ್ ಕಲ್ಲರಲ್ಲೇ ಕಾಂಬಿನೇಷನ್ ಮಾಡಿ ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿ ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ. ಆಮೇಲೆ ನಾನು ಇಲ್ಲಿ ಸಿಂಗಲ್ ಸ್ಟೋನ್ಗಳನ್ನು ಕೂಡ ಬಳಸಿದ್ದೀನಿ, ಹೆವಿ ಸ್ಟೋನ್ ಕೂಡ ಬಳಸಿಲ್ಲ, ಆದರೂ ಕೂಡ ಇದು ತುಂಬಾ ಚೆನ್ನಾಗಿ ಕಾಣ್ತಿದೆ. ಈ ಡಿಸೈನ್ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you watching.